Nimma Uk Teacher ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಮತ್ತು ಕರ್ನಾಟಕದ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಕರ್ನಾಟಕದ ಎಲ್ಲ ಪಾಲಕರು ಮತ್ತು ಎಲ್ಲ ಜನತೆಗೆ ಮೊದಲನೇದಾಗಿ ನಿಮ್ಮ UK teacher channel ವತಿಯಿಂದ ಸ್ವಾಗತ ಸುಸ್ವಾಗತ ಮತ್ತು ನಮಸ್ಕಾರಗಳು. ಇನ್ನು ಕೂಡ ಯಾರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ಚಾನಲ್ ಲಿಂಕನ್ನು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮುಖಾಂತರ ತಿಳಿಸಬಹುದು ಯಾವ ರೀತಿಯಾಗಿ ಅಧ್ಯಾಯಗಳನ್ನು ಆಗ್ತಿದ್ದಾವೆ ಅಂತ. ಬನ್ನಿ ಈಗ ಏನು ಮಾಡೋಣ, ಅಧ್ಯಯನವನ್ನು ಪ್ರಾರಂಭ ಮಾಡೋಣ.
ಭಾಗ ಒಂದರಲ್ಲಿ ನೋಡಿದ್ದೇವಲ್ಲ, ಭಾಗ ಒಂದರಲ್ಲಿ ನಾವು ಏನೇನು ನೋಡಿದ್ದೇವೆ ಅಂದರೆ ಇವರ ಕುವೆಂಪು ಅವರ ಜೀವನ ಚರಿತ್ರೆಯನ್ನು ನೋಡಿದ್ದೇವೆ. ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದಿದ್ರು, ಯಾವ ಒಂದು ಶಾಲೆಯಲ್ಲಿ, ಯಾವ ಒಂದು ಸ್ಕೂಲಲ್ಲಿ, ಅವರ ಒಂದು ಶಿಕ್ಷಕರು ಯಾರು, ಎಲ್ಲವನ್ನ ನಾವೇನು ಮಾಡಿದ್ದೇವೆ ಅಂದ್ರೆ ಹಿಂದಿನ ತರಗತಿಯಲ್ಲಿ ನಾವು ನೋಡಿದ್ದೇವೆ. ಅವ್ರ ಮಕ್ಕಳು ಯಾರು, ಹೌದಲ್ಲ, ಇವೆಲ್ಲವುಗಳ ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೇವೆ. ಅವ್ರ ಕೃತಿಗಳು, ಅರ್ಧ ಕೃತಿಗಳನ್ನು ಹೇಳಿದ್ದೇವೆ. ಅದರೊಳಗೆ ಮಹಾಕಾವ್ಯ, ಖಂಡಕಾವ್ಯಗಳಂತ ಬಂದಿದ್ವಲ್ಲ. ಮಹಾಕಾವ್ಯಗಳಲ್ಲಿ ರಾಮಾಯಣ, ಖಂಡಕಾವ್ಯಗಳಲ್ಲಿ ನಾವು ಚಿತ್ರಾಂಗದ ಅಂತ ನೋಡ್ತೇವೆ. ಅದೇ ರೀತಿಯಾಗಿ ಇನ್ನೂ ಹಲವಾರು ರೀತಿಯಾಗಿ ಕವನ ಸಂಕಲನಗಳನ್ನು ನಾವು ಕೂಡ ಅಲ್ಲಿ ಹಿಂದಿನ ಒಂದು ವಿಡಿಯೋಸ್ದಲ್ಲಿ ನಾವು ನೋಡಿದ್ದೇವೆ, ಹೌದಲ್ಲ. ಇದೇ ರೀತಿಯಾಗಿ ಕಥಾ ಸಂಕಲನಗಳನ್ನು ಕೂಡ ನೋಡಿದ್ದೇವೆ. ಮತ್ತು ಏನಂದ್ರೆ ಅವರು ಬರೆದಂತಹ ಕಾದಂಬರಿಗಳದಾವ, ಆ ಕಾದಂಬರಿಗಳನ್ನು ಕೂಡ ನೋಡಿದ್ದೆ ನಾವು ಹಿಂದಿನ ವಿಡಿಯೋಸ್ದಲ್ಲಿ. ಮತ್ತು ನಾಟಕಗಳನ್ನು ಕೂಡ ಅಲ್ಲಿ ನಾವು ಏನು ಮಾಡಿದ್ದೇವೆ ನೋಡಿದ್ದೇವೆ. ಈಗ ಭಾಗ ಎರಡರಲ್ಲಿ ನೋಡ್ತಾ ಹೋಗೋಣ ಅಂತ. ವಿಮರ್ಶಾ ಅಂತ ನೋಡ್ತೇವೆ. ವಿಮರ್ಶಾ ಕೃತಿ ಒಳಗ ಕಾವ್ಯ ವ್ಯವಹಾರ ಅಂತ 1946ರಲ್ಲಿ ಬರೀತಾರೆ. ಕಾವ್ಯ ವ್ಯವಹಾರದಲ್ಲಿ ಲಕ್ಷ್ಮೀಶನ ಸೀತಾವನವಾಸ, ಕುಮಾರವ್ಯಾಸನ ದುರಂತಕರಣ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಎಂಬ ಲೇಖನಗಳಿವೆ. ಈ ಸಂಕಲನವು ಮೊದಲಿಗೆ 1946ರಲ್ಲಿ ಪ್ರಕಟವಾಗಿತ್ತು. ತಪೋನಂದನ ಅಂತ ನೋಡ್ತೇವೆ, 1950. ಈ ಸಂಕಲನದಲ್ಲಿ ಒಟ್ಟು 8 ಲೇಖನಗಳಿವೆ. ಮಹಾಶ್ವೇತೆಯ ತಪಸ್ಸು, ಪ್ರತಿಮಾ ಮತ್ತು ಪ್ರಕೃತಿ, ಪಂಪನಲ್ಲಿ ಭವ್ಯತೆ, ಮಹೋಪಮೆ, ಸರೋವರದ ಸರಿಗನ್ನಡಿಯಲ್ಲಿ, ನಾಟಕ ಕಲೆಯಲ್ಲಿ ಪ್ರಕೃತಿ ಮತ್ತು ಪ್ರತಿಮಾ ವಿಧಾನಗಳು, ಋಷಿ ವಾಲ್ಮೀಕಿಯ ಕಾವ್ಯ ಜಾಹ್ನವಿ ಹಾಗೂ ಕಾವ್ಯ ವಿಮರ್ಶೆಯಲ್ಲಿ ಪೂರ್ಣದೃಷ್ಟಿ, ಸಾಹಿತ್ಯ ವಿಮರ್ಶೆ ಹಾಗೂ ಕಾವ್ಯ ಮೀಮಾಂಸೆಯ ಸ್ವರೂಪದ ಬರಹಗಳು ಇವು ಎದ್ರಾಗ ಅದಾವ ಅಂದ್ರೆ ತಪೋನಂದನದಾಗ 1950ರಲ್ಲಿ ಬರೀತಾರೆ. ವಿಭೂತಿ ಪೂಜೆ ನೋಡ್ರಿ, 1953ರಲ್ಲಿ ವಿಭೂತಿ ಪೂಜೆಯನ್ನು ಬರೀತಾರೆ. ಕುವೆಂಪು ಅವರ ವಿಭೂತಿ ಪೂಜೆ ಅವರು ಬರೆದ 16 ವಿಮರ್ಶಾ ಬರಹಗಳ ಸಂಕಲನವಾಗಿದ್ದು, ಈ ಸಂಕಲನದಲ್ಲಿ ಮಲೆನಾಡಿನ ನಿಸರ್ಗ, ವಿಭೂತಿ, ಮಹಾತ್ಮ ಗಾಂಧೀಜಿಯವರ ಬಾಷ್ಪಾಂಜಲಿ, ವಚನಕಾರ ಬಸವೇಶ್ವರ, ಲೌಕಿಕ ಭಾರತಕ್ಕೆ ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶ, ಪರಮಹಂಸರ ವಚನಾಮೃತದಲ್ಲಿ ದೃಷ್ಟಾಂತ ಕಥಾವಿಧಾನ ಪೂರ್ಣ ದೃಷ್ಟಿಗೆ, ಗಾಂಧೀಜಿ ಕವಿ ರವೀಂದ್ರರು, ಶ್ರೀ ಅರವಿಂದರು, ಪ್ರಖ್ಯಾತ ಪೌರಾಣಿಕ ಯುದ್ಧಗಳು, ಶ್ರೀರಾಮಾಯಣ, ದಿವ್ಯಶಿಲ್ಪಿ ಮುಂತಾದವರ ಬಗ್ಗೆ ವಿಮರ್ಶಾತ್ಮಕ ಲೇಖನಗಳಿವೆ. ಅದರೊಳಗಂದ್ರೆ ವಿಭೂತಿ ಪೂಜೆ ಒಳಗೆ 1953ರಲ್ಲಿ ನೋಡ್ತೇವೆ. ದ್ರೌಪದಿಯ ಶ್ರೀಮುಡಿ ಅಂತ ನೋಡ್ತೇವೆ 1960ರಲ್ಲಿ. ದ್ರೌಪದಿಯ ಶ್ರೀಮುಡಿಯು ಕನ್ನಡದ ಸಾಹಿತ್ಯ ಪ್ರಮುಖ ಕೃತಿಗಳಲ್ಲಿ ಒಂದಾಗಿದೆ. ಇದು ಮಹಾಭಾರತದ ದ್ರೌಪದಿಯ ಪಾತ್ರವನ್ನು ಆಧರಿಸಿ ಒಂದು ವಿಶ್ಲೇಷಣಾತ್ಮಕ ಲೇಖನವಾಗಿದ್ದು, ಕುವೆಂಪು ಅವರ ಪಂಪ ಮತ್ತು ಕುಮಾರವ್ಯಾಸರನ ಕಾವ್ಯಗಳಲ್ಲಿ ದ್ರೌಪದಿಯ ಪಾತ್ರ ಹೋಲಿಸಿ ಶ್ರೀಮುಡಿ ಮೊದಲು ಶ್ರೀಮುಡಿ ಏನ್ ಮಾಡ್ತಾರೆ ನೋಡ್ರಿ ಇಲ್ಲಿ, ಕೂದಲು ಎಂಬ ಸಂಕೇತದ ಮೊದಲ ಸ್ತ್ರೀತ್ವ ಶಕ್ತಿ ಮತ್ತು ಗೌರವದ ವಿಷಯಗಳನ್ನು ಚರ್ಚಿಸುತ್ತಾರೆ. ಯಾರು? ದ್ರೌಪದಿಯ ಶ್ರೀಮುಡಿಯಲ್ಲಿ 1960ರಲ್ಲಿ. ಓಕೆ, ಅದೇ ರೀತಿಯಾಗಿ ಮತ್ತೆ ಮುಂದೆ ರಸೋವೈಸಮ್ ಅಂತ ಬರುತ್ತಿದೆ. 1963ರಲ್ಲಿ ಕುವೆಂಪು ಅವರ ರಸೋವೈಸಮ್ ಒಂದು ಪ್ರಬಂಧ ಸಂಕಲನವಾಗಿದ್ದು, ಇದರಲ್ಲಿ ಅವರ 5 ಪ್ರಬಂಧಗಳನ್ನು ಬರೆದಿದ್ದಾರೆ. ಅವುಗಳೆಂದರೆ ನಿಯತಿಕೃತ ನಿಯಮರಾಹಿತ್ಯ, ರಸಾನುಭವದ ಅಲೌಕಿಕತೆ, ಸಾಹಿತ್ಯದಲ್ಲಿ ಪ್ರತಿಮಾ, ಭೂಮಾನುಭೂತಿ ಮತ್ತು ಭವ್ಯತ ಅನುಭವದ ಮೀಮಾಂಸೆ. ಈ ಪ್ರಬಂಧಗಳಲ್ಲಿ ಕುವೆಂಪು ಅವರ ಕಾವ್ಯದ ರಸಾನುಭವ, ಸಾಹಿತ್ಯದಲ್ಲಿ ಪ್ರತಿಭೆಗಳ ಬಳಕೆ ಮತ್ತು ಪ್ರತಿಮೆಗಳ ಬಳಕೆ ಮತ್ತು ಭವ್ಯತೆಯ ಅನುಭವದ ಬಗ್ಗೆ ತಮ್ಮ ಚಿಂತನೆಗಳನ್ನು ಹಂಚಿಕೊಂಡಿದ್ದಾರೆ. ಯಾರು? ರಸೋವೈಸಮ್ ಅಲ್ಲಿ 1963ರಲ್ಲಿ ಕುವೆಂಪು ಅವರು. ಓಕೆ, ಇತ್ಯಾದಿ ಅಂತ ಬರುತ್ತೆ 1970ರಲ್ಲಿ. ಈ ಸಂಕಲನದಲ್ಲಿ ಒಟ್ಟು 6 ಬರಹಗಳಿವೆ. ಪ್ರಕೃತಿಯ ಸೌಂದರ್ಯ, ಉಪಮಾಲೋಲ ಲಕ್ಷ್ಮೀಶ, ರನ್ನನ ವೀರ ಕೌರವ, ಉಪನಿಷತ್ತಿನ ಋಷಿಯ ದರ್ಶನ, ದಿಗಂಗತ ಶ್ರೀಯವರು, ಶೆಲ್ಲಿಯ ಕವಿತೆಯ ಸಮರ್ಥನೆ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಕವಿಯ ಸಾಹಿತ್ಯದ ವಿವಿಧ ಸಂಗೀತಗಳನ್ನು ಚರ್ಚಿಸಿದ್ದಾರೆ. ಅದರೊಳಗಂದ್ರೆ ಇತ್ಯಾದಿ 1970ರಲ್ಲಿ ಅಂತ ನೋಡ್ತೇವೆ. ಆತ್ಮಕಥೆ ಅಂತ ನೋಡ್ತೇವೆ. ನೆನಪಿನ ದೋಣಿಯಲ್ಲಿ ಕುವೆಂಪು ಅವರ ಮದುವೆ ಪ್ರಸಂಗ ನೋಡ್ತೇವೆ. ಅದರೊಳಗೆ ಆತ್ಮಕಥೆ ನೆನಪಿನ ದೋಣಿಯಲ್ಲಿ ಅಂತ ನೋಡ್ತೇವೆ. ನೆನಪಿನ ದೋಣಿಯಲ್ಲಿ ಕೃತಿಯಲ್ಲಿ ಕುವೆಂಪು ಅವರ ತಮ್ಮ ಹುಟ್ಟೂರು ಕೊಪ್ಪಳ್ಳಿ, ಶಾಲಾ ದಿನಗಳು, ಕಾಲೇಜು ದಿನ ಜೀವನ ಮತ್ತು ಸಾಹಿತ್ಯದ ಪಯಣವನ್ನು ವಿವರಿಸಿದ್ದಾರೆ. ಅವರ ತಮ್ಮ ಬಾಲ್ಯದ ನೆನಪುಗಳನ್ನು, ಕುಟುಂಬದೊಂದಿಗಿನ ಸಂಬಂಧಗಳನ್ನು ಮತ್ತು ಸಾಹಿತ್ಯದ ಮೇಲಿನ ಆಸಕ್ತಿಯನ್ನು ಹಂಚಿಕೊಂಡಿದ್ದಾರೆ. ಈ ಪುಸ್ತಕವು ಕುವೆಂಪು ಅವರ ವ್ಯಕ್ತಿತ್ವ, ಚಿಂತನೆಗಳು ಮತ್ತು ಸಾಹಿತ್ಯದ ಬೆಳವಣಿಗೆಯನ್ನು ತಿಳಿಸಲು ಸಹಾಯವಾಗಿದೆ. ತಿಳಿಯಲು ನಮ್ಗೇನಾಗಿದೆ? ಸಹಾಯವಾಗಿದೆ. ನೆನಪಿನ ದೋಣಿಯಲ್ಲಿ ಆತ್ಮಕಥೆಯಾಗಿದೆ. ಓಕೆನಾ? ಸ್ವಾಮಿ ವಿವೇಕಾನಂದ ಜೀವನ ಚರಿತ್ರೆಗಳಲ್ಲಿ ಸ್ವಾಮಿ ವಿವೇಕಾನಂದ ಬರೆದಿದ್ದಾರೆ. ಕುವೆಂಪು ಅವರ ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಕೃತಿಯನ್ನು ಬರೆದಿದ್ದಾರೆ. ಈ ಕೃತಿಯು ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಬೋಧನೆಗಳ ಪರಿಚಯವನ್ನು ಮಾಡಿಸುತ್ತದೆ. ಕುವೆಂಪು ಅವರ ಬೇಲೂರು ರಾಮಕೃಷ್ಣ ಮಠಕ್ಕೆ ಆಗಾಗ್ಗೆ ಭೇಟಿ ನೀಡುತ್ತಿದ್ದರು ಮತ್ತು ವಿವೇಕಾನಂದರ ತತ್ವಗಳಿಂದ ಪ್ರೇರಿತರಾಗಿದ್ದರು. ಯಾರು? ಕುವೆಂಪು ಅವರು.
ಮತ್ತೆ ರಾಮಕೃಷ್ಣ ಪರಮಹಂಸ ಅಂತ ನೋಡ್ತೇವೆ. ಕುವೆಂಪು ಅವರು ರಾಮಕೃಷ್ಣ ಪರಮಹಂಸರ ಬಗ್ಗೆ ಒಂದು ಕೃತಿಯನ್ನು ಬರೆದಿದ್ದಾರೆ. ಈ ಕೃತಿಯಲ್ಲಿ ಕುವೆಂಪು ಅವರ ರಾಮಕೃಷ್ಣ ಪರಮಹಂಸ ಜೀವನ, ಬೋಧನೆಗಳು ಮತ್ತು ಅವರ ವ್ಯಕ್ತಿತ್ವದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಪರಮಹಂಸರ ಸರಳತೆ, ಪ್ರೀತಿ ಮತ್ತು ಸತ್ಯಾನ್ವೇಷಣೆಯ ಪಯಣವನ್ನು ಕುವೆಂಪು ಅವರು ವಿಶೇಷವಾಗಿ ಪ್ರಶಂಸಿಸಿದ್ದಾರೆ. ಓಕೆ, ಗುರುವಿನೊಡನೆಗೆ ದೇವರಡಿಗೆ ಅಂತ ಭಾಗ 1 2 1954ರಿಂದ ನೋಡ್ತೇವೆ. ನೋಡ್ರಿ, ಶ್ರೀ ರಾಮಕೃಷ್ಣ ಪ್ರತ್ಯಕ್ಷ ಶಿಷ್ಯ ಶ್ರೇಷ್ಠರ ಕುವೆಂಪು ಅವರ ದೀಕ್ಷಾ ಗುರುಗಳು ಆದ ಶ್ರೀ ಸ್ವಾಮಿ ಶಿವಾನಂದರ ಮಾತು ಕಥೆಗಳಿವೆ. ಕುವೆಂಪು ಅವರ ಈ ಕೃತಿಯನ್ನು ಅನುವಾದಿಸಿದ್ದರು. ಮೈಸೂರಿನ ರಾಮಕೃಷ್ಣಾಶ್ರಮ ಭಾಗ 1 ಮತ್ತು 1960ರಲ್ಲಿ, ಭಾಗ 2 1964ರಲ್ಲಿ ಪ್ರಕಟಿಸಿದ್ದು. ಕೊಲಂಬೋ ಇಂದ ಅಲ್ಮೋರಕ್ಕೆ ಅಂತ ನೋಡ್ತೇವೆ. ಸ್ವಾಮಿ ವಿವೇಕಾನಂದರು ಅಮೆರಿಕಾದಿಂದ ಭಾರತಕ್ಕೆ ವಿಶ್ವ ವಿಜೇತರಾಗಿ ಹಿಂದಿರುಗಿ ಬಂದಾಗ ನೀಡಿದ ಉಜ್ವಲ ಭಾಷಣಗಳ ಸಂಕಲನ. ಈ ಭಾಷಣಗಳು ನಮ್ಮ ದೇಶವನ್ನು ಪುನಃ ಚೇತನಗೊಳಿಸಿ ದೇಶಕ್ಕೆ ಹೊಸ ಮಾರ್ಗವನ್ನು ತೋರಿದವು. ಇಂದಿಗೂ ಅವು ನಮಗೆ ಮಾರ್ಗದರ್ಶಕವಾಗಿದ್ದಾವೆ ಅಂತ ನೋಡ್ತೇವೆ. ಕೊಲಂಬೋ ಇಂದ ಅಲ್ಮೋರಕ್ಕೆ ಅಂತ ನೋಡ್ತೇವೆ. ಭಾಷಣ ಲೇಖನ ಅಂತ ನೋಡ್ತೇವೆ. ಭಾಷಣ ಲೇಖನದಲ್ಲಿ ಸಾಹಿತ್ಯ ಪ್ರಚಾರ 1930ರಲ್ಲಿ ನೋಡಿ, ಸಾಹಿತ್ಯ ಪ್ರಚಾರ ಗ್ರಂಥವು ರಾಷ್ಟ್ರಕವಿ ಕುವೆಂಪು ಅವರ ಭಾಷಣಗಳ ಸಂಕಲನ. ಈ ಕೃತಿಯಲ್ಲಿ ಒಟ್ಟು 6 ಭಾಷಣಗಳಿವೆ. ವಿದ್ಯಾರ್ಥಿ ಕವಿಗಳಲ್ಲಿ ಸಾಹಿತ್ಯ ಪ್ರಚಾರ, ಕಾವ್ಯದ ಕಣ್ಣ ಕವಿಯ ದರ್ಶನದಲ್ಲಿ ಹೊಸ ಸಾಹಿತ್ಯ ಮತ್ತು ಹೊಸ ದೃಷ್ಟಿ, ಕನ್ನಡ ಸಾಹಿತ್ಯ ದೇಶದೇವಿಗೆ ಪೂಜೆಗೆ ಬನ್ನಿ ಎಂಬ ಭಾಷಣಗಳ ಸಂಗ್ರಹಣ ಇದು 1930ರಲ್ಲಿ ಮೊದಲಿಗೆ ಪ್ರಕಟವಾಗಿತ್ತು. ರಾಷ್ಟ್ರಕವಿ ಕುವೆಂಪು ಅವರ ಭಾಷಣ ಸಂಕಲನ. ಈ ಸಂಕಲನದಲ್ಲಿ 4 ಭಾಷಣಗಳಿವೆ. ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ, ಮಲೆನಾಡಿನ ಯುವಕರಲ್ಲಿ ವಿದ್ಯಾರ್ಥಿಗಳಲ್ಲಿ ಗೌರವ ಅವಶ್ಯಕತೆ, ವಿದ್ಯಾರ್ಥಿಗಳಿಗೆ ಆತ್ಮಶ್ರೀ ಎಂಬ ಭಾಷಣಗಳಿವೆ. ಈ ಸಂಕಲನವು ಮೊದಲಿಗೆ 1947ರಲ್ಲಿ ಪ್ರಕಟವಾಗಿತ್ತು. ಯಾವುದು? ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ 1944. ಷಷ್ಠಿ ನಮನ. ಯಾವುದು? ಷಷ್ಠಿ ನಮನ 1964. ಷಷ್ಠಿ ನಮನವು ಭಾಷಣ ಲೇಖನ ಮುನ್ನುಡಿಗಳ ಸಂಗ್ರಹಣ. ಈ ಸಂಕಲನದಲ್ಲಿ 30 ಬರಹಗಳಿವೆ. ಸಂಸ್ಕೃತಿ ನಾಟಕ, ವಿಶ್ವಮಾನ ಮಾನಸ ಗಂಗೋತ್ರಿ, ನಮಗೆ ಬೇಕಾಗಿರುವ ಇಂಗ್ಲಿಷ್, ತೀರ್ಥಯಾತ್ರೆ, ಶ್ರೀ ರಾಮಕೃಷ್ಣ ವಚನ ವೇದ, ಭಾರತದಲ್ಲಿ ಇಂಗ್ಲಿಷ್ ಸ್ಥಾನ, ಭಾರತ ವಿಶ್ವವಿದ್ಯಾನಿಲಯಗಳಲ್ಲಿ ಆಧುನಿಕ ಮನಃಶಾಸ್ತ್ರ, ಶ್ರೀ ವಿನೋಬಾಜಿ, ವಿಶ್ವವಿದ್ಯಾ ಮತ್ತು ಪ್ರಸಾರಾಂಗ, ಸಮನ್ವಯ ರಾಷ್ಟ್ರದಲ್ಲಿ ವಿಶ್ವವಿದ್ಯೆ, ಶ್ರೀ ಅರವಿಂದರ ಕಾವ್ಯದರ್ಶನ, ವಿದ್ಯಾರ್ಥಿ ಜೀವನವು ಒಂದು ತಪಸ್ಸೆ, ಡಾಕ್ಟರೇಟ್ ಪ್ರಶಸ್ತಿ, ಕೊಲಂಬೋ ಇಂದ
ಅಲೋಕರಕ್ಕೆ, ಪಂಪನ ಕರ್ಣ, ಮಹಾಪುರುಷ ಸ್ವಾಮಿ ಶಿವಾನಂದರು, ಸ್ವಾಮಿ ವಿವೇಕಾನಂದರ ಕೃತಿ ಶ್ರೇಣಿ, ಶ್ರೀ ರಾಮಕೃಷ್ಣ ಲೀಲಾ ಪ್ರಸಂಗ, ಶ್ರೀ ನೆಹರು ವೈಜ್ಞಾನಿಕ ದೃಷ್ಟಿ ಮತ್ತು ವೈಚಾರಿಕ ಬುದ್ಧಿ ಎಂಬ ಬರಹಗಳಿವೆ. ಅದರೊಳಗೆ ಷಷ್ಠಿ ನಮನದೊಳಗೆ 1964ರಲ್ಲಿ. ಮನುಜ ಮತ ವಿಶ್ವಪಥ 1971. ಕವಿ ಕುವೆಂಪು ಅವರ ಪ್ರತಿಪಾದಿಸಿದ ವಿಶ್ವಮಾನ ಸಂದೇಶ ಮನುಜ ಮತ ವಿಶ್ವಪಥ ನೂರು ಮತದ ಹೊಟ್ಟತುರಿ ಎಲ್ಲ ತತ್ವದಲ್ಲೇ ಮೇರೆ ನಿರ್ದಿಗಂತವಾಗಿ ಅನಿಕೇತನ ಆಗುವಂತೆ ಪುಟ್ಟಪ್ಪನವರು ಸೂಚಿಸುತ್ತಾರೆ. ಮನುಷ್ಯನ ಜಾತಿ ತಾನೊಂದು ಒಲಂ ಎಂಬ ಆದಿಕವಿ ಪಂಪನ ಮಾತಿಗೆ ಅನುಗುಣವಾಗಿ ರೂಪಿತವಾಗಿದ್ದು ವಿಶ್ವಮಾನ ಸಂದೇಶ. ಈ ವಿಶ್ವಮಾನ ಸಂದೇಶವನ್ನು ವಿವರಿಸುವ ಪುಟ್ಟ ಗ್ರಂಥ ಯಾವುದಂದ್ರೆ ಅದು ಮನುಜ ಮತ ವಿಶ್ವಪಥ ಅಂತ ನೋಡ್ತೇವೆ. 1971ರಲ್ಲಿ ಇದನ್ನು ಬರೀತಾರ. ಓಕೆ, ವಿಚಾರ ಕ್ರಾಂತಿಗೆ ಆಹ್ವಾನ 1976ರಲ್ಲಿ ಬರೀತಾರೆ. ರಾಷ್ಟ್ರಕವಿ ಕುವೆಂಪು ಅವರ ಭಾಷಣಗಳು ಹಾಗೂ ಲೇಖನಗಳ ಸಂಕಲನ ವಿಚಾರ ಕ್ರಾಂತಿಗೆ ಆಹ್ವಾನ. ಈ ಸಂಕಲನದಲ್ಲಿ ಒಟ್ಟು 12 ಗದ್ಯ ಬರಹಗಳಿವೆ. ವಿಚಾರ ಕ್ರಾಂತಿಗೆ ಆಹ್ವಾನ ಬರೆಯ ಬಯಸುವವರಿಗೆ ಒಂದು ಎಚ್ಚರಿಕೆ, ಸಾಹಿತ್ಯ ಚರಿತ್ರೆಕಾರರಿಗೆ ಸಲಹೆಗಳು, ಸಂಸ್ಕೃತಿ ಕ್ರಾಂತಿಗೆ ಕಹಳೆ, ನಾಂದಿ, ಕರ್ನಾಟಕ ಇಟ್ಟ ಹೆಸರು ಕೊಟ್ಟ ಮಂತ್ರ, ಮಹಾಪುರುಷ ಶಿವಾನಂದರು, ಶ್ರೀ ರಾಮಕೃಷ್ಣ ಕುರಿತು ಟೈನ್ ಬಿ, ಶ್ರೀ ಸಾಮಾನ್ಯ ಮತ್ತು ವಿಚಾರ ಕ್ರಾಂತಿ, ಲಿಪಿ ಭಾಷೆ ಮತ್ತು ಭಾವೈಕ್ಯತೆ, ಪ್ರಶ್ನೆಗಳಿಗೆ ಉತ್ತರಗಳು, ಬಹು ಭಾಷೆಗಳಲ್ಲಿ ದ್ವಿಭಾಷೆ, ಡಾ ಉಪಾಧ್ಯ, ಜನಪ್ರಿಯ ವಿಚಾರ ಕ್ರಾಂತಿಗೆ ಆಹ್ವಾನ. ಪುಟ್ಟಪ್ಪನವರು 1974ರ ಬೆಂಗಳೂರು ವಿಶ್ವವಿದ್ಯಾನಿಲಯದ 10ನೇ ಘಟಿಕೋತ್ಸವದಲ್ಲಿ ಮಾಡಿದ ಭಾಷಣ, ಪುಟ್ಟಪ್ಪನವರ ವೈಚಾರಿಕ ನಿಲುವು, ಖಚಿತತೆಗಳ ಈ ಲೇಖನವು ಸೇರಿದಂತೆ ಸಂಕಲನಗಳ ಉಳಿದ ಬರಹಗಳಲ್ಲಿ ಗೋಚರವಾಗುತ್ತವೆ. ಯಾವುದರೊಳಗೆ? ವಿಚಾರ ಕ್ರಾಂತಿಗೆ ಆಹ್ವಾನ 1976ರಲ್ಲಿ ನೋಡ್ತೇವೆ. ಶಿಶು ಸಾಹಿತ್ಯಗಳನ್ನು ಕೂಡ ಬರೆದಿದ್ದಾರೆ. ಶಿಶು ಸಾಹಿತ್ಯದಲ್ಲಿ ಆಲಮನ ಕಥೆ ಅಂತ ನೋಡ್ತೇವೆ. ಆಮಲನ ಕಥೆ ಯಾವುದು? ಆಮಲನ ಕಥೆ. ಆಮಲನ ಕಥೆ ಕುವೆಂಪು ಅವರ ಮಕ್ಕಳಿಗಾಗಿ ರಚಿಸಿದ ಕೃತಿ. ಇದರಲ್ಲಿ 190 ಚೌಪದಿಗಳಿವೆ.
ಈ ಕಥೆಯು 1924ರಲ್ಲಿ ಮೊದಲ ಮುದ್ರಣವಾಗಿತ್ತು.
ಆಗಿತ್ತು. ಹಾಳೂರು ಅಂತ ನೋಡ್ತೇವೆ 1926ರಲ್ಲಿ. ಹಾಳೂರು ಎಂಬುದು ಕುವೆಂಪು ಅವರು ಬರೆದ 238 ಸಾಲುಗಳ ಒಂದು ಕವಿತೆಯಾಗಿದೆ. ಯಾವುದು? ಹಾಳೂರು. ಓಕೆ, ದೊಡ್ಡಣ್ಣನ ತಮ್ಮ ನಾಟಕ ಇದೆ ಇದು. 1926ರಲ್ಲಿ ಬರೀತಾರೆ. 1926ರಲ್ಲಿ ಮೊದಲ ಬಾರಿಗೆ ಪ್ರಕಟವಾದ ಈ ನಾಟಕವು ಕುವೆಂಪು ಅವರ ಮೊದಲ ಮಕ್ಕಳ ಗೀತೆ ನಾಟಕ. ಒಂದೇ ದೃಶ್ಯವನ್ನು ಹೊಂದಿರುವ ಈ ನಾಟಕಕ್ಕೆ 5 ಪಾತ್ರಗಳು ಜೀವ ತುಂಬುತ್ತವೆ. ವಿಶೇಷವಾಗಿ ಮೋಡ ಮತ್ತು ಹುಡುಗನ ನಡುವೆ ನಡೆಯುವಂತಹ ಸಂಭಾಷಣೆಯ ಬಹಳ ಆತ್ಮೀಯವಾಗಿ ಕಾಣುತ್ತದೆ. ಈ ನಾಟಕದಲ್ಲಿ ಪ್ರತಿಯೊಂದು ಸಂಭಾಷಣೆಯು ಗೀತೆಯ ರೂಪದಲ್ಲಿದೆ. ಒಬ್ಬ ಹುಡುಗ ಮೋಡದೊಂದಿಗೆ ತಾನು ಬರುವೆನೆಂದು ವಿನಂತಿ ಮಾಡಿಕೊಳ್ಳುವ ಪರಿ ಓದುಗರಿಗೆ ಏನಾಗ್ತೈತೆ ಅಂದರೆ ಮುದ್ದು ನೀಡುತ್ತದೆ. ಕೇವಲ 15 ಪುಟಗಳಲ್ಲಿ ಪ್ರಕೃತಿಯ ಸೌಂದರ್ಯದ ಕುಲಂಕುಷ ವರ್ಣನೆಯನ್ನು ಮಾಡಿರುವ ಈ ನಾಟಕದಲ್ಲಿ ಕಾಣಬಹುದಾಗಿದೆ. ಮಲೆನಾಡಿನ ಕಾಡು, ಗಿರಿಶಿಖರ, ಮಳೆಯ ಮೋಡಗಳನ್ನು ಗೀತ ರೂಪಕದ ಮೂಲಕ ಓದುಗರ ಮುಂದಿಟ್ಟಿದ್ದಾರೆ ನಮ್ಮ ಕುವೆಂಪು ಲೇಖಕರು. 1926ರಲ್ಲಿ ಮೋಡಣ್ಣನ ತಮ್ಮ ಅಂತ ಬರೀತಾರೆ. ಮತ್ತೆ ಬೊಮ್ಮನಹಳ್ಳಿಯ ಕಿಂದರ ಜೋಗಿ 1928ರಲ್ಲಿ ಬರೀತಾರ. ಬೊಮ್ಮನಹಳ್ಳಿಯ ಕಿಂದರ ಜೋಗಿಯ ಕವಿತೆಯ ಇಂಗ್ಲಿಶಿನ ಬ್ರೌನಿಂಗ್ ಕವಿಯ The Pied Pipers of Hamelin ಎಂಬ ಕವಿತೆಯ ಭಾವಾನುವಾದಂತಹ 226 ಸಾಲುಗಳಿವೆ. ಈ ಕವಿತೆಯ ರಚನೆಯಾದದ್ದು 19 ನವೆಂಬರ್ 1926ರಂದು 1928ರಲ್ಲಿ ಮೊದಲ ಬಾರಿಗೆ ಪ್ರಕಟವಾಗಿತ್ತು. ಈ ಕೃತಿಯನ್ನು 1945ರಲ್ಲಿ ಚಿತ್ರಗಳೊಂದಿಗೆ ಮುದ್ರಿಸಲಾಗಿತ್ತು ಅಂತ ನಾವು ನೋಡಬಹುದಾಗಿದೆ. ನನ್ನ ಗೋಪಾಲ ನಾಟಕ ಇದೆ, 1930ರಲ್ಲಿ ಬರೀತಾರೆ. 1930ರಲ್ಲಿ ಮೊದಲ ಬಾರಿಗೆ ಈ ನಾಟಕವು ಪ್ರಕಟವಾಗಿತ್ತು. ನಂತರದ ವರ್ಷಗಳಲ್ಲಿ ಹಲವು ಬಾರಿ ಈ ನಾಟಕವು ಮರುಮುದ್ರಣಗಳನ್ನು ಕಂಡಿದೆ. 9 ನೋಟಗಳನ್ನು ಹೊಂದಿರುವ ನನ್ನ ಗೋಪಾಲ ನಾಟಕ ಕುವೆಂಪು ಅವರ ಬರೆದಿರುವಂತಹ ಎರಡನೆಯ ಮಕ್ಕಳ ನಾಟಕ. ಈ ನಾಟಕವು 9 ಪಾತ್ರಗಳನ್ನು ಹೊಂದಿದೆ. ಶ್ರೀಕೃಷ್ಣನ ಪೂಜಿಸುತ್ತಾ ಬಂದಿರುವ ಓರ್ವ ವಿಧವೆಯ ಕುಟುಂಬದ ಸುತ್ತ ನಾಟಕ ಬರೆಯಲಾಗಿದೆ. ಯಾವ ರೀತಿ ಕೃಷ್ಣನ ತಮ್ಮ ದೈನಂದಿನ ಜೀವನದಲ್ಲಿ ನೆನೆಯುತ್ತಾ ದಿನ ಕಳೆಯಬಹುದು ಎಂಬುದರ ಉತ್ತಮ ನಿರ್ದೇಶನವಾಗಿ ಈ ನಾಟಕವು ನಿಲ್ಲುತ್ತದೆ. ಶಾಲೆಗೆ ಹೋಗುವ ಹುಡುಗ ಗೋಪಾಲನೊಂದಿಗೆ ಬನದಲ್ಲಿರುವ ಗೋಪಾಲನ ಕೃಷ್ಣ ನಡುವೆ ನಡೆಯುವ ಸಂಭಾಷಣೆ ಓದುಗರ ಮನಸ್ಸಿಗೆ ಮುದು ನೀಡುತ್ತದೆ. ನಿರ್ಮಲ ಮನಸ್ಸು ಮತ್ತು ಮುಗ್ಧತೆ ಯಾವ ರೀತಿ ಮನುಷ್ಯನನ್ನು ದೇವರಿಗೆ ಹತ್ತಿರವರನ್ನಾಗಿ ಮಾಡುತ್ತದೆ ಮತ್ತು ನಿರ್ಮಲ ಮನಸ್ಸಿನ ಮಕ್ಕಳು ದೇವರಿಗೆ ಯಾಕೆ ಬಹಳ ಇಷ್ಟ ಎಂಬುದು ಈ ನಾಟಕದ ಬಹಳ ಸುಂದರವಾಗಿ ವರ್ಣಿಸುತ್ತದೆ. ನಿಜವಾದ ಭಕ್ತಿಯಿಂದ ದೇವರು ಹೇಗೆ ಪ್ರಸನ್ನನಾಗುತ್ತಾನೆಂಬುದು ವಿವರಣೆಯು ಈ ನಾಟಕದಲ್ಲಿ ಕಾಣಬಹುದು. ನನ್ನ ಗೋಪಾಲ 1930ರಲ್ಲಿ ಅಂತ ನೋಡ್ತೇವೆ. ನನ್ನ ಮನೆ 1946. ಕುವೆಂಪು ಅವರ ನನ್ನ ಮನೆ ಎಂಬುದು ಅವರ ಬಾಲ್ಯದ ಮನೆಯ ನೆನಪುಗಳನ್ನು ತೆರೆದಿಡುವ ಒಂದು ಕವಿತೆ. ಈ ಕವಿತೆಯಲ್ಲಿ ಕುವೆಂಪು ಅವರ ತಮ್ಮ ತಾಯಿ, ತಂದೆ, ಗೆಳೆಯರು ಮತ್ತು ಮನೆಯ ಸುತ್ತಮುತ್ತಲಿನ ಪ್ರೀತಿಯ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ ಅಂತ ನನ್ನ ಮನೆ 1946ರಲ್ಲಿ ಕುವೆಂಪು ಅವರು ಬರೀತಾರೆ.
ಮೇಘಪುರ ಅಂತ ನೋಡ್ತೇವೆ. ಆ ಮೇಘಪುರ ಸಂಕಲನದಲ್ಲಿ ಕುವೆಂಪು ಅವರು ಮಕ್ಕಳಿಗಾಗಿ ರಚಿಸಿದ ಗೀತೆಗಳಿವೆ. 12 ಶಿಶುಗೀತೆಗಳಿರುವ ಈ ಸಂಕಲನವು 1947ರಲ್ಲಿ ಮೊದಲ ಬಾರಿಗೆ ಪ್ರಕಟವಾಗಿತ್ತು. ಮೇಘಪುರ 1947. ರಾಷ್ಟ್ರಕವಿ ಕುವೆಂಪು ಅವರು ಮಕ್ಕಳಿಗಾಗಿ ರಚಿಸಿದ ಶಿಶುಗೀತೆಗಳ ಸಂಕಲನವಿದು. ಮರಿ ವಿಜ್ಞಾನಿ ಸಂಕಲನದಲ್ಲಿ 13 ಶಿಶುಗೀತೆಗಳಿವೆ. 1947ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಥಮ ಮುದ್ರಣವಾಗಿತ್ತು ಮರಿ ವಿಜ್ಞಾನಿ 1947ರಲ್ಲಿ. ನರಿಗಳಿಗೇಕೆ ಕೋಡಿಲ್ಲ 1977. ಕುವೆಂಪು ಅವರು ನರಿಗಳಿಗೇಕೆ ಕೋಡಿಲ್ಲ ಎಂಬುದು ಮಕ್ಕಳಿಗಾಗಿ ಬರೆದ ಕಥೆಯಾಗಿದೆ. ಈ ಕಥೆಯಲ್ಲಿ ನರಿಗಳಿಗೆ ಕೊಂಬುಗಳಿ ಇಲ್ಲದಿರುವುದರ ಹಿಂದಿನ ಕಾರಣವನ್ನು ಪ್ರಕೃತಿಯ ಸಮತೋಲನದ ದೃಷ್ಟಿಕೋನದಿಂದ ವಿವರಿಸಲಾಗಿದೆ. ಕಥೆಯ ಪ್ರಾಣಿ ಮತ್ತು ಪಕ್ಷಿಗಳ ನಡುವಿನ ಸಂಬಂಧವನ್ನು ನಮ್ಮ ಪ್ರಕೃತಿಯಲ್ಲಿ ಪರಸ್ಪರ ಅವಲಂಬನೆಯನ್ನು ತಿಳಿಸುತ್ತದೆ. ನರಿಗಳಿಗೇಕೆ ಕೋಡಿಲ್ಲ 1977. ಆಯ್ದ ಸಂಕಲನಗಳಂತ ಬರ್ತಾವ. ಆಯ್ದ ಸಂಕಲನಗಳಲ್ಲಿ ಕನ್ನಡ ಡಿಂಡಿಮ ಅಂತ ನೋಡ್ತೇವೆ. 1968ರಲ್ಲಿ ಬರ್ತಾರೆ, ನಾವು ಕೇಳಿರಬಹುದು. ಓ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಅಂತ ಕೇಳಿರ್ಬೇಕಲ್ಲ, ಅದೇ ಆಯ್ದ ಸಂಕಲನದಿಂದ ನಾವು ನೋಡ್ತೇವೆ. ಕನ್ನಡ ಡಿಂಡಿಮ 1968ರಲ್ಲಿ ಇದನ್ನು ಬರೀತಾರೆ. ಆಯ್ದ ಸಂಕಲನಗಳಲ್ಲಿ ಪ್ರಾರ್ಥಾ ಗೀತಾಂಜಲಿ ಅಂತ ಬರುತ್ತೆ 1972ರಲ್ಲಿ. ಕಬ್ಬಿಗನ ಕೈಬುಟ್ಟಿ 1973. ಸ್ಮಾರಕಗಳಲ್ಲಿ ನೋಡ್ತೇವೆ ನೋಡ್ರಿ, ಕುಪ್ಪಳ್ಳಿಯಲ್ಲಿರುವ ಕುವೆಂಪು ಅವರ ಹುಟ್ಟಿದ ಮನೆಯನ್ನ ವಸ್ತು ಸಂಗ್ರಹಾಲಯವಾಗಿ ನಿರ್ಮಾಣ ಮಾಡಲಾಗಿದೆ. ಅಲ್ಲೇ ಇರುವ ಅವರ ಸಮಾಧಿಯ ಸ್ಥಳವಾದ ಕವಿಶೈಲ ಒಂದು ವಿಶಿಷ್ಟ ಸ್ಮಾರಕವಾಗಿದೆ. ಶಿವಮೊಗ್ಗದ ಬಳಿ ಇರುವ ವಿಶ್ವವಿದ್ಯಾಲಯಕ್ಕೆ ಕುವೆಂಪು ಅವರ ಹೆಸರಿಡಲಾಗಿದೆ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿರುವ ಕನ್ನಡ ಅಧ್ಯಯನದ ಸಂಸ್ಥೆಗೆ ಕುವೆಂಪು ಅವರ ಹೆಸರಿಡಲಾಗಿದೆ. ಅನುವಾದ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಲು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗಿರುವ ಭಾಷಾ ಭಾರತಿ ಸಂಸ್ಥೆಗೆ ಕುವೆಂಪು ಅವರ ಹೆಸರಿಡಲಾಗಿದೆ. ಕುವೆಂಪು ಭಾಷಾ ಭಾರತಿ ಅಂತ ನೋಡ್ತೇವೆ. ವಿಶ್ವಚೇತನ ಅಂತ ಬರೆದಿದ್ದಾರೆ ನೋಡ್ರಿ ಇಲ್ಲಿ, ಓಕೆನಾ. ಮೈಸೂರಿನ ಕುವೆಂಪು ನಗರದಲ್ಲಿರುವ ರಸ್ತೆಗಳಿಗೆ ಕುವೆಂಪು ಅವರ ಪರಿಕಲ್ಪನೆಗಳ ಪಾತ್ರಗಳ ಹೆಸರುಗಳನ್ನು ಇಡಲಾಗಿದೆ. ಕುವೆಂಪು ಅವರ ಕುರಿತು ಕೃತಿಗಳನ್ನು ಬಹಳಷ್ಟು ಜನ ಕವಿಗಳು ಬರೆದಿದ್ದಾರೆ. ಅವರ ಮಗಳಾದಂತಹ ಮಗಳು ಕಂಡ ಕುವೆಂಪು, ಲೇಖಕ ತಾರಣಿ ಚಿದಾನಂದ, ಪ್ರಕಾಶಕರು ಪುಸ್ತಕ ಪ್ರಕಾಶನ ಅಂತ ನೋಡ್ತೇವೆ. ಅಣ್ಣನ ನೆನಪು KP Purnachandra Tejaswi ಅವರು ಬರೆದಿದ್ದಾರೆ. ಕುವೆಂಪು ಲೇಖಕ ದೇಜೇಗೌ ಅಂತ ನೋಡ್ತೇವೆ. ಹೀಗಿದ್ದರು ಕುವೆಂಪರು ಲೇಖಕ ಪ್ರಭು ಶಂಕರ್ ಅಂತ ನೋಡ್ತೇವೆ. ಯುಗದ ಕವಿ ಲೇಖಕ ಡಾ KC Shivareddy ಅಂತ ನೋಡ್ತೇವೆ, ಕುವೆಂಪು ಅಂತ ಬರೆದಿದ್ದಾರೆ. ಕುವೆಂಪು ಲೇಖಕ SV Parameshwara Bhatta ಅಂತ ನೋಡ್ತೇವೆ. ಇವರು ಕೂಡ ಕುವೆಂಪು ಅವರ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ತರಗತಿಗಳಲ್ಲಿ ಕುವೆಂಪು, ಲೇಖಕ ಎಸ್ ಋಷಭೇಂದ್ರ ಸ್ವಾಮಿ ಅಂತ ಇವರು ಕೂಡ ಕುವೆಂಪು ಅವರ ಬಗ್ಗೆ ಬರೆದಿದ್ದಾರೆ. ಕುವೆಂಪು ಅವರ ಕುವೆಂಪು ಕಾವ್ಯಯಾನ, ಲೇಖಕ BR Satyanarayana. Kuvempu Nuditorana BR Satyanarayana, ಇವರು ಎರಡು ಬರೆದಿದ್ದಾರೆ ಕುವೆಂಪು ಅವರ ಬಗ್ಗೆ. ನಾಟಕ, ಚಲನಚಿತ್ರ, ಧಾರಾವಾಹಿಗಳು. ಕುವೆಂಪು ಅವರು ಬರೆದಂತಹ ಕೆಲವು ಕೃತಿಗಳಾಗಲಿ, ನಾಟಕಗಳಾಗಲಿ, ಕಾದಂಬರಿಗಳಾಗಲಿ, ಅದರ ಮೇಲೆ ಏನಾಗಿದ್ದಾವೆ ಅಂದ್ರೆ ಚಿತ್ರೀಕರಣ ನಾಟಕಗಳು ಆಗಿದಾವೆ. ಅವು ಯಾವ್ಯಾವ ಅಂತ ನೋಡ್ತಾ ಹೋಗೋಣ. ನೋಡ್ರಿ, ಬೆರಳ್ ಕೊರಳ ನಾಟಕವು ಚಲನಚಿತ್ರವಾಗಿದೆ. ಬೆರಳ್ಗೆ ಕೊರಳ ಎಂಬುದು ಕನ್ನಡ ಚಲನಚಿತ್ರವಾಗಿದ್ದು, ಇದು ಶ್ರೀಹರ್ಷ ನಿರ್ದೇಶಿಸಿದ್ದಾರೆ ಮತ್ತು ನಿರ್ಮಿಸಿದ್ದಾರೆ. ಈ ಚಿತ್ರದಲ್ಲಿ ಪಂಡರಿಬಾಯಿ ಮತ್ತು ಶ್ರೀಹರ್ಷ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ ಅಂತ ನಾವು ನೋಡಬಹುದು. ಕಾನೂನು ಹೆಗ್ಗಡತಿ ಕಾದಂಬರಿ ಚಲನಚಿತ್ರವಾಗಿದೆ. ಓಕೆ, ಹೇಳಿನಿ ಇದರ ಬಗ್ಗೆ ನಾನು ನಿಮಗೆ. ಮಲೆ ಮಗಳಲ್ಲಿ ಮದುಮಗಳು, ಇದನ್ನು ಕೂಡ ಏನಾಗಿದೆ ಅಂದರೆ ಒಂದು ಕಾದಂಬರಿಯಾಗಿದೆ, ಇದು ಧಾರಾವಾಹಿಯಾಗಿದೆ. ಹಾಗೂ 9 ಗಂಟೆಗಳ ಅವಧಿಯ ನಾಟಕವಾಗಿಯೂ ಮೈಸೂರಿನ ರಂಗಾಯಣದಲ್ಲಿ ಮತ್ತು ಬೆಂಗಳೂರಿನ ಕಲಾಗ್ರಾಮದಲ್ಲಿ ಪ್ರದರ್ಶನಗೊಂಡಿದೆ. ಯಾವುದು? ಮಳೆಗಳಲ್ಲಿ ಮದುಮಗಳು ಅಂತ ನೋಡ್ತೇವೆ. ಕೊಡುಗೆಗಳು ಏನು ಕೊಟ್ಟಿದ್ದಾರೆ ನಮಗೆ ನಮ್ಮ ಕುವೆಂಪು ಅವರು, ಅದನ್ನು ಕೂಡ ಇದ್ದಾವೆ. ಕುವೆಂಪು ಅವರು ಯುಗ ಪ್ರವರ್ತಕ ಕವಿ ಅಂತ ನೋಡ್ತೇವೆ. ನೋಡ್ರಿ, ಕುವೆಂಪು ಅವರು ಯುಗ ಪ್ರವರ್ತಕ ಕವಿ. ಕುವೆಂಪು ಅವರು ಶ್ರೀ ರಾಮಾಯಣ ದರ್ಶನಂ ಕೊಟ್ಟಿದ್ದಾರೆ. ರಚಿಸುವ ಮೂಲಕ ಆಧುನಿಕ ಕಾಲದಲ್ಲಿ ಮಹಾಕಾವ್ಯ ರಚನೆಗೆ ನಾಂದಿಯನ್ನು ಹಾಡಿದ್ದಾರೆ. ಕುವೆಂಪು ಅವರು ತಮ್ಮ ಮೇರು ಕೃತಿ ಶ್ರೀ ರಾಮಾಯಣ ದರ್ಶನದಲ್ಲಿ ಹೊಸ ಕಾಲಕ್ಕೆ ಅಗತ್ಯವೆನಿಸಿರುವ ದರ್ಶನಗಳನ್ನು ಕೊಟ್ಟಿದ್ದಾರೆ. ನಾಲ್ಕನೇದು, ಕುವೆಂಪು ಅವರು ವಿಶ್ವಮಾನ ಸಂದೇಶವನ್ನು ನೀಡಿದ್ದಾರೆ. ನಮ್ಗೆ ಏನೇನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದು ಇದು. ಕುವೆಂಪು ಅವರ ಮಂತ್ರಮಂಗಲ್ಯ ಎಂಬ ಸರಳ ವಿವಾಹ ಪದ್ಧತಿಯನ್ನು ಕೂಡ ರೂಢಿಗೆ ತಂದಿದ್ದರು. ಕುವೆಂಪು ಅವರು ತಮ್ಮ ಕನಸಿನ ಕೂಸಾದ ಮಾನಸ ಗಂಗೋತ್ರಿಯನ್ನು ಕೂಡ ಕಟ್ಟಿ ಬೆಳೆಸಿದ್ದಾರೆ. ಏಳನೇದು ಏನೈತಂದ್ರ, ಕುವೆಂಪು ಅವರ ದಲಿತ ಹಾಗೂ ಬಂಡಾಯ ಚಳುವಳಿಗೆ ಸ್ಫೂರ್ತಿಯಾಗಿದ್ದಾರೆ. 1985ರಲ್ಲಿ ಮೈಸೂರಿನಲ್ಲಿ ನಡೆದ ವಿಶ್ವ ಕನ್ನಡ ಸಮ್ಮೇಳನವನ್ನು ಉದ್ಘಾಟಿಸಿದ್ದಾರೆ. ಗೌರವ ಪ್ರಶಸ್ತಿ ಪುರಸ್ಕಾರಗಳನ್ನು ಕೂಡ ಕುವೆಂಪು ಅವರಿಗೆ ದೊರಕಿದ್ದಾವೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಶ್ರೀ ರಾಮಾಯಣಂ ದರ್ಶನಂಗೆ 1955ರಲ್ಲಿ ಏನಾಗ್ತೈತೆ ಅಂದ್ರ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕ್ತೈತಿ. ಗೌರವ ಮತ್ತೆ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲಿಟ್ 1956ರಲ್ಲಿ ಪಡೆದುಕೊಳ್ತಾರೆ. ಪದ್ಮಭೂಷಣವನ್ನು ಕೂಡ ಪಡೆದುಕೊಂಡಿದ್ದಾರೆ 1958ರಲ್ಲಿ ಅಂತ ನೋಡ್ತೇವೆ. ಅದೇ ರೀತಿಯಾಗಿ ರಾಷ್ಟ್ರಕವಿ ಪುರಸ್ಕಾರ 1968ರಲ್ಲಿ ಅಂತ ನೋಡ್ತೇವೆ, ಹೌದಲ್ಲ? 58ರಲ್ಲಿ ಪದ್ಮಭೂಷಣ, 68ರಲ್ಲಿ ಏನು ಸಿಗುತ್ತೆ? ರಾಷ್ಟ್ರಕವಿ ಪುರಸ್ಕಾರವನ್ನು ಕೂಡ ಪಡೆದುಕೊಳ್ತಾರೆ. ಇಲ್ಲಿ ನೀವು ಚಿತ್ರದಲ್ಲಿ ಗಮನಿಸಬಹುದು. ಈ ಚಿತ್ರದಲ್ಲಿ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ, ರಾಜ್ಯಪಾಲ ಜನರಲ್ ಶ್ರೀ ನಾಗೇಶ್, ಕರ್ನಾಟಕ ಸರ್ಕಾರದಿಂದ ರಾಷ್ಟ್ರಕವಿ ಪ್ರಶಸ್ತಿ ಪ್ರಧಾನ ಸಮಾರಂಭ ಮತ್ತು ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲಿಟ್ 1966ರಲ್ಲಿ ಅಂತ ನೋಡ್ತೇವೆ. ಜ್ಞಾನಪೀಠ ಪ್ರಶಸ್ತಿ ಶ್ರೀ ರಾಮಾಯಣಂ ದರ್ಶನಂ ಕೃತಿಗೆ 1968ರಲ್ಲಿ ಪಡೆದುಕೊಳ್ತಾರೆ, ಹೌದಲ್ಲ. ಅದೇ ರೀತಿಯಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲೇಟ್ 1969ರಲ್ಲಿ ಪಡೆದುಕೊಳ್ತಾರೆ. ಅದೇ ರೀತಿಯಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್ 1979ರಲ್ಲಿ ನೋಡ್ತೇವೆ. ಪಂಪ ಪ್ರಶಸ್ತಿಯನ್ನು ಕೂಡ 1988ರಲ್ಲಿ ಪಡೆದುಕೊಳ್ತಾರೆ. ಮತ್ತು ಪದ್ಮ ವಿಭೂಷಣ 1989ರಲ್ಲಿ ಪಡೆದುಕೊಳ್ತಾರೆ. ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ಪಡೆದುಕೊಳ್ತಾರೆ, 1992ರಲ್ಲಿ ಪಡೆದುಕೊಳ್ತಾರೆ. ಓಕೆ, ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯತ್ವವನ್ನು ಕೂಡ ಆಗಿದ್ದರು ನಮ್ಮ ಕುವೆಂಪು ಅವರು, ಅದನ್ನು ಕೂಡ ನೋಡ್ತೇವೆ. ಅದೇ ರೀತಿಯಾಗಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಪ್ರಶಸ್ತಿ ಮರಣೋತ್ತರವಾಗಿ ಕೊಡ್ತಾರೆ. ಈ ಕನ್ನಡ ವಿಶ್ವವಿದ್ಯಾನಿಲಯದ ಒಂದು ಧ್ಯೇಯ ವ್ಯಾಖ್ಯೆ ಏನಂದ್ರೆ ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ನೋಡ್ತೇವೆ. ಕುವೆಂಪು ಅವರು ಕುವೆಂಪು ಅವರ 113ನೇ ಜನ್ಮ ದಿನದಂದು ಗೂಗಲ್ ಏನ್ ಮಾಡ್ತೈತಂದ್ರ ಗೂಗಲ್ ಇಂಡಿಯಾ ಅವರ ಗೌರವಾರ್ಥ ಡೂಡಲ್ ಪ್ರದರ್ಶಿಸ್ತು. ಅಂದ್ರ ಗೂಗಲ್ನಲ್ಲಿ ಸರ್ಚ್ ಮಾಡಕ್ ಹೋಗ್ತೇವಲ್ಲ, ಅಲ್ಲಿ ಮೇಲ್ಗಡೆ ಏನ್ ಮಾಡ್ತಾರೆ ಅಂದ್ರೆ ಗೌರವವಾಗಿ ಅದವರ ಒಂದು ಗೂಗಲ್ನಲ್ಲಿ ಇಂಥದ್ದೊಂದು ಚಿತ್ರವನ್ನ ಹಾಕಿ ಏನ್ ಮಾಡಿದಾನಂದ್ರೆ ಅವರಿಗೆ ಏನ್ ಮಾಡ್ತಾರ ಪ್ರದರ್ಶಿಸ್ತು. ಯಾವಾಗಂದ್ರೆ 2017 ಡಿಸೆಂಬರ್ 29ರಲ್ಲಿ ಗೌರವ ಏನ್ ಮಾಡಿ ಗೂಗಲ್ ಏನ್ ಮಾಡಿತ್ತು, ಕುವೆಂಪು ಅವರಿಗೆ ಗೌರವವನ್ನು ಸಲ್ಲಿಸಿತ್ತು. ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. 1928ರಲ್ಲಿ ಸೆಂಟ್ರಲ್ ಕಾಲೇಜ್ ಕರ್ನಾಟಕ ಸಂಘದ ಆಶ್ರಯದಲ್ಲಿ ನಡೆದ ವಿದ್ಯಾರ್ಥಿ ಕವಿ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದರು ಯಾರು? ಕುವೆಂಪು ಅವರು. ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ದು ನೋಡ್ರಿ. ಅಧ್ಯಕ್ಷತೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತೈತಲ್ಲ, ಅಧ್ಯಕ್ಷರು ಬರೀತಾರೆ, ಅಲ್ಲಿ ಕವಿಗೋಷ್ಠಿ ಅಂತ ಬರುತ್ತೆ. ಆ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ರು ಯಾರು? ಕುವೆಂಪು ಅವರು ಅಂತ ನೋಡ್ತೇವೆ. ಮತ್ತ 1957ರಲ್ಲಿ ನಡೆದ 39ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಅವಾಗ ಏನಾಗಿದ್ರು ನೋಡ್ರಿ, ಅಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ರು ಅಂತ ನೋಡ್ತೇವೆ. ಮತ್ತು 1957ರಲ್ಲಿ ನಡೆದ 39ನೇ ಕನ್ನಡ ಸಾಹಿತ್ಯದ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ ಯಾರು? ನಮ್ಮ ಕುವೆಂಪು ಅವರು. ನೋಡ್ರಿ, ವಿಶ್ವಮಾನದ ದಿನ ಅಂತ ನೋಡ್ತೇವೆ ನಾವು. ಕರ್ನಾಟಕ ಸರ್ಕಾರವು 2015ರ ಡಿಸೆಂಬರ್ನಲ್ಲಿ ಕುವೆಂಪು ಅವರ ಜನ್ಮದಿನವಾದ ಡಿಸೆಂಬರ್ 29 ಅನ್ನು ವಿಶ್ವಮಾನ ದಿನವನ್ನಾಗಿ ಆಚರಿಸುವುದಾಗಿ ಆದೇಶ ಹೊರಡಿಸಿತ್ತು. ಈ ಮೂಲಕ ವಿಶ್ವಮಾನ ಸಂದೇಶ ಸಾರಿದ ಕವಿಗೆ ಮತ್ತೊಂದು ಗೌರವವು ತಂದಾಯ್ತಂತ ನೋಡು, ಸಂದಾಯವಾದತ್ತಾಯ್ತು ಅಂತ ಕೂಡ ನಾವು ಇಲ್ಲಿ ನೋಡ್ಬೋದು. ಓಕೆನಾ? ನಮ್ಮ ಕುವೆಂಪು ಅವರು ಏನಾಗ್ತಾರೆ ಅಂದ್ರೆ 900 ನವೆಂಬರ್ 11ರಂದು 1994ರಂದು ಮೈಸೂರಿನಲ್ಲಿ ನಿಧನರಾದರು ಅಂತ ನೋಡ್ತೇವೆ. ತಮ್ಮ ಹುಟ್ಟೂರಾದ ಕುಪ್ಪಳ್ಳಿಯಲ್ಲಿ ಅವರು ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಕುಪ್ಪಳ್ಳಿಯಲ್ಲಿ ಅವರ ಸಮಾಧಿ ಒಂದು ಸ್ಮಾರಕವಾಗಿ ನಾವು ಇವತ್ತು ನೋಡ್ತೇವೆ. ಆ ಸ್ಮಾರಕ ಕವಿ ಮನೆಯಾಗಿ ಹೋಗಿದೆ. ನಾವು ಜೀವನದಲ್ಲಿ ಒಂದಾರೆ ಒಮ್ಮೆ ಸಲ ನಾವೇನು ಮಾಡೋಣ, ನಮ್ಮ ಕವಿಯ ಮನೆಗೆ ಹೋಗಿ ಭೇಟಿಯಾಗಿ ಆ ಕವಿಯ ಆ ಒಂದು ಮನೆಯನ್ನು ವೀಕ್ಷಣೆ ಮಾಡಿ ಅಲ್ಲಿ ಕೂತು ಆ ಕವಿ ಹೇಗೆ ಅಲ್ಲಿ ಕೂತು ಕವಿತೆಗಳನ್ನು ಕೃತಿಗಳನ್ನು ಬರೆದಿದ್ರಲ್ಲ, ನಾವು ಕೂಡ ಅಂಥದ್ದೊಂದು ಅಲ್ಲಿ ಕೃತಿ ಕವಿಗಳನ್ನು ನಾವು ಕೂಡ ಬರೀನ, ಅಲ್ಲಿ ಏನು ಬರ್ತಿದ್ದ ಬರೀನ ಅಂತ, ಹೌದಲ್ಲ? ಅದೇ ರೀತಿಯಾಗಿ ನಾವು ಕೂಡ ಹೋಗೋಣ, ಶಿವಮೊಗ್ಗ ಹೋಗಿ ಕುಪ್ಪಳ್ಳಿಗೆ ಹೋಗಿ ಅಲ್ಲಿ ಕವಿ ಮನೆಯನ್ನು ವೀಕ್ಷಿಸೋಣ, ಓಕೆನಾ?